ಹಾಯ್ ಹಲೋ ನಮಸ್ಕಾರ, welcome back to Laxmi Santosh Vlog. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಪ್ಪ. ಇವತ್ತು ಕೊನೆ ಶುಕ್ರವಾರ ಅದಲ್ಲ, ಇನ್ನೂ ಒಂದು ಶುಕ್ರವಾರ ಬರ್ತದ. ಆದ್ರೂ ಇದು ಅದು ಅಮಾವಾಸ್ಯೆ ಬರ್ತದೆ ಅಂತೇಳಿ ನಾಲ್ಕನೇ ಶುಕ್ರವಾರಕ್ಕೆ ನಾವು ಗ್ರ್ಯಾಂಡಾಗಿ ಪೂಜೆ ಮಾಡಿದೆವು. ಯಾಕಂದ್ರೆ ಐದನೇ ಶುಕ್ರವಾರ ಡೈರೆಕ್ಟಾಗಿ ಜಗಲಿ ಮ್ಯಾಗ ಇಟ್ಟರೆ ಮಾಡ್ಲಿಕ್ಕೆ ಬರ್ತದೆ ಅಂತೇಳಿ. ಇನ್ನು ನಮ್ಮ ಅಮ್ಮಾರು ಬಾಳೆ ದಿಂಡ ಮತ್ತು ಕಬ್ಬ ಎಲ್ಲ ತೊಗೊಂಡು ಬಂದಿದ್ರು, ಅವರು ತಂದ್ರೆ ಅಂತೇಳಿ ನಾವು ಪೂಜೆ ಸ್ಟಾರ್ಟ್ ಮಾಡಿದೆವು. ಆಲ್ರೆಡಿ ಮೊದಲಿಗೆ ಜಗಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಲಕ್ಷ್ಮೀ ಪೂಜೆ ಮಾಡ್ಬೇಕಂತ ಅದಕ್ಕಾಗಿ ಜಗಲಿ ಪೂಜೆ ಎಲ್ಲ ನಮ್ಮ ಅತ್ತೆ ಮಾಡಿದರು. ನಾವು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ನಾವು ಡಬ್ಬಿ ಒಳಗೆ ಏನಾದರೂ ಇಡ್ಬೇಕಂದ್ರೆ ಒಂದು ಯಾವುದಾದ್ರೂ ಒಂದು ಕಾಳು ಹಾಕಬೇಕು, ಗೋಧಿ ಅಕ್ಕಿ ಯಾವುದೇ ಒಂದು ಥರ ಇರಲಿ, ಒಟ್ಟು ದವದ ದವಸ ಧಾನ್ಯಗಳು ಹಾಕಿಡ್ಬೇಕು. ಇನ್ನು ಎಲ್ಲ ಹಾಕಿಟ್ಟು ರೆಡಿ ಮಾಡ್ಲಿಕ್ಕಿಟ್ಟು ಸ್ವಲ್ಪ, ಯಾಕಂದ್ರೆ ಹೈಟ್ ಕಾಣ್ಬೇಕಲ್ಲ, ಸೀರೆ ಉಡ್ಸ್ಲಕ್ಕೂ ಸ್ವಲ್ಪ ಚಲೋ ಅನ್ನಿಸ್ತದೆ ಅಂತೇಳಿ. ಈಗ ಲಕ್ಷ್ಮೀ ಮೂರ್ತಿ ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿದೆವು. ಮೊದಲಿಗೆ ಸ್ವಲ್ಪ ಹಸಿ ಹಸಿ ಮಾಡಿ ಆಮೇಲೆ ಹಚ್ಚಿದೆ ನಾನು. ಆಮೇಲೆ ಆ ಪೂಜೆ ಎಲ್ಲ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿಟ್ಟು ಇಟ್ಟು ಬಂದ ಕೇಶಿ ಮತ್ತು ಮ್ಯಾಗ ಸ್ವಲ್ಪ ಅಡುಗೆ ಮಾಡ್ಲತ್ತಿದ್ದೆ. ಇವ್ರಿಗೆ ಸ್ವಲ್ಪ ಹಸುಗಿತ್ತಲ್ಲ ಎದ್ದಿದ್ರು ಅಂಥೇಳಿ ಊಟಕ್ಕೆ ರೆಡಿ ಮಾಡ್ಬೇಕಂತೇಳಿ ಇನ್ನು ಬಂದು ಕೆಳಗೆ ಮತ್ತೆ ಪೂಜೆ ಸ್ಟಾರ್ಟ್ ಮಾಡಿದ್ರಾಗ ಈ ಕಡೆ ನಮ್ಮ ಅತ್ತೆ ಅಡುಗೆ ಮಾಡ್ಲತ್ತಿದ್ರು. ಯಾಕಂದ್ರೆ ನಾವು ಈಚೆ ಕಡೆ ಪೂಜೆ ಸ್ಟಾರ್ಟ್ ಮಾಡಿದ್ರಾಗ ಅವರೆಲ್ಲ ದೇವ್ರುಗಳೆಲ್ಲ ತೊಳೆದಿಟ್ಟು ಅವು ಜಗಲಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾವು ಪೂಜೆ ಮಾಡ್ಲತ್ತೀವಿ ಅಂತ ಅವ್ರು ಅಡುಗೆ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಮೊದಲಿಗೆ ಡೈರೆಕ್ಟ್ ನಾವು ಮೂರ್ತಿ ಇಡಕ್ಕೆ ಬರೋಂಗಿಲ್ಲ, ಅದಕ್ಕಾಗಿ ಕಳಸಿ ತೊಗೊಂಡು ಒಂದು ಹೊಸದು ಅದಕ್ಕೆ ಐದು ಎಲೆ ಸುತ್ತ ಐದು ಎಲೆ ಹಾಕೀನಿ. ಯಾಕಂದ್ರೆ ಪ್ರತಿ ಶುಕ್ರವಾರ ಮಾಡ್ಬೇಕಾದ್ರೆ ಎಲೆ ಹಾಕಿ ಹಾಕ್ಬೇಕದು, ಡೈರೆಕ್ಟ್ ಹಾಕಂಗಿಲ್ಲ ಅಂತೇಳಿ ಐದು ಎಲೆ ಇಟ್ಟು ಆಮೇಲೆ ಲಕ್ಷ್ಮೀ ಮೂರ್ತಿ ಇಟ್ಟು ಒಂದು ತೆಂಗಿನ ಇದಕ್ಕೆ ಸುತ್ತಿ ಒಂಥರ ಚಂದ ಅನ್ನಿಸ್ತದೆ ನೋಡ್ಲಕ್ಕ. ಲಕ್ಷ್ಮೀ ಮೂರ್ತಿ ಅಂತೂ ಕಳಿ ಕಳಿ ಅನ್ನಿಸ್ಲಾತಿತ್ತು. ರಾತ್ರಿನೇ ಪಿನ್ ಹಚ್ಚಿಟ್ಟಿದ್ರು, ಅದಕ್ಕಾಗಿ ಸೀರೆ ಉಡ್ಸೋದೇನು ತೊಂದರೆ ಆಗಲಿಲ್ಲ, ಡೈರೆಕ್ಟ್ ಉಡಿಸ್ಬಿಟ್ಟು. ಯಾಕಂದ್ರೆ ರಾತ್ರಿನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿಟ್ರೆ ಚಲೋ. ಆದಷ್ಟು ರಾತ್ರಿ ಸೀರೆ ಪಿನ್ ಮಾಡಿಡ್ಬೋದು ಹೊರತು ರಾತ್ರಿ ಸೀರೆ ಉಡಿಸ್ಬಾರ್ದಂತ ಲಕ್ಷ್ಮಿಗೆ. ಅದಕ್ಕಾಗಿ ಮುತ್ತಿನ ದಂಡಿ ಕಟ್ಟಿ ಮತ್ತು ಮತ್ತೆ ತಾಳಿ ಬೇರೆ ಹಾಕ್ಬೇಕಲ್ಲ, ತಾಳಿ ಇಷ್ಟು ನಮ್ಮ ತಾಳಿಗಿಷ್ಟು ದೇವ್ರ ತಾಳಿಗಿಷ್ಟು ಹಚ್ಚಿ ಸ್ವಲ್ಪ ಹಣೆಗೆ ಹಚ್ಕೊಂಡು ನಾವಿಷ್ಟು ಅಲ್ಲೇ ಲಕ್ಷ್ಮಿಗಿಷ್ಟು ಹಚ್ಚಿ ತೈದ್ರಿಗೆಲ್ಲ ತಾಳಿ ಹಾಕ್ದೆವು. ಮನ್ಯಾಗ ಯಾವುದೇ ಒಂದು ಸಂಭ್ರಮ ಇರಲಿ, ಏನೋ ಒಂಥರ ಒಂಥರ ಹಬ್ಬ ಆದಂಗೆ ಎಲ್ಲರೂ ಕೂಡಿ ಮಾಡೋದೇ ಒಂಥರ ಖುಷಿ ಬೇರೆನೇ ಕೊಡ್ತದದು. ಈಗ ಲಕ್ಷ್ಮಿಗೆಲ್ಲ ಸರಗಳು ಹಾಕಿ ಈ ಥರ ಹೂವು ಏನು ತೋರಿಸ್ಲತ್ತೀವಲ್ಲ, ಇದು ಮೊದಲೆಲ್ಲ ಮನೆಗೆ ಮಾಡ್ತಿದ್ರು, ಈಗೆಲ್ಲ ಹೂವು ಸಿಗಲಾಗಿ. ಯಾಕಂದ್ರೆ ಎಲ್ಲರೂ ಮನೆಗೆ ಮಾಡಿದ್ರೆ ಹೂಗಳು ಸೈಜನ್ನು ಕಡಿಮೆ ಆಗ್ಬಿಡ್ತದೆ. ಲಕ್ಷ್ಮೀ ಮೂರ್ತಿ ಅಂತೂ ನೋಡಿದ್ರೆ ಒಂಥರ ನೆದರಲತ್ತಿತ್ತು, ನಂದೇ ದೃಷ್ಟಿ ಆಗ್ತದೇನೋ ನಂಗೆ ಅನಿಸ್ಬಿಡ್ಲತ್ತಿತ್ತು, ಅಷ್ಟು ಚಂದ ಕಾಣ್ಲತ್ತಿತ್ತು. ನಾವು ಹಂಗೆ ಹಿಂಗೆ ಮಾಡಿ ಸೀರೆ ಸ್ವಲ್ಪ ಉಡ್ಸಿದೆವು, ಆದರೂ ಚಂದ ಅನಿಸ್ಲಾತಿತ್ತು. ನೀವು ಯಾವ ಥರ ಉಡ್ಸಿರಂತ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಮುಂದೆಲ್ಲ ಉಡೋಕ್ಕೆ ಸಾಮಾನು ಇಡ್ಬೇಕಲ್ಲ, ಮೊದಲೆಲ್ಲ ಒಂದು ಅದಕ್ಕೊಂದು ಬ್ಲೌಸ್ ಬಿಟ್ಟು ಐದು ಬಳೆ ತೊಗೊಂಡು ಆಮೇಲೆ ಕೊಬ್ಬರಿ ಅದಕ್ಕೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿ ಇನ್ನೂ ಐದು ಥರ ಉಡೋಕ್ಕೆ ಸಾಮಾನು ಇಟ್ಟು ಮುಂದೆ. ಯಾಕಂದ್ರೆ ನಾವು ಟೇಬಲ್ ಥರ ದೊಡ್ಡ ಪ್ರಮಾಣದಾಗೆ ಮಾಡಿದ್ವು, ಅದೆಲ್ಲ ತುಂಬಿದ್ರೆ ಚಂದ ಅನ್ನಿಸ್ತದೆ, ಇಲ್ಲಾಂದ್ರೆ ಕುಲ ಕುಲ ಅನ್ಸರೆ ಚಂದ ಅನ್ಸಂಗಿಲ್ಲ. ಅದಕ್ಕಾಗಿ ಹಾರ ಬೇರೆ ಹಾಕಿದ್ವಲ್ಲ, ಅದಕ್ಕೆ ಹಾರ ಎಲ್ಲ ತಂದು ಲಕ್ಷ್ಮಿಗೆ ಹಾರ ಹಾಕಿ ಮತ್ತೆ ಅದ್ರ ಮೇಲೆ ಗುಲಾಬಿ ಹೂವು ಹಾಕಿ ಆಮೇಲೆ ಹಣ್ಣುಗಳೆಲ್ಲ ತಂದಿದ್ದು ಅದೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಅವೆಲ್ಲಕ್ಕೂ ಸ್ವಲ್ಪ ಅರಿಶಿನ ಕುಂಕುಮನೂ ಕುಂಕುಮ ಹಚ್ಚಿದೆವು ಎಲ್ಲಕ್ಕೂ. ಯಾಕಂದ್ರೆ ಒಂಥರ ಅವಕ್ಕೂ ಹಣ್ಣು ಥರ ಇದ್ದಂಗೆಲ್ಲ, ಅದಕ್ಕಾಗಿ ಹಚ್ಚಿ ಈಗ ಐದು ಬಾಳೆಹಣ್ಣು ಒಂಥರ ಇಲ್ಲೇ ಮುಂದಿಟ್ಟಿವಿ. ಎರಡು ಎಲೆ ಹಾಕಿ ಬಾಳೆಹಣ್ಣಿಟ್ಟು ಅವಕ್ಕೂ ಪೂಜೆ ಮಾಡಿ ಮುಂದೆಲ್ಲ ಇಟ್ಟೆವು ಹಾಗೆ. ಇಲ್ಲಿ ನೋಡ್ರಿ ತೋರ್ಸ್ಲಾತೀನಿಲ್ಲ ಈ ಥರ. ಆದಷ್ಟು ಲಕ್ಷ್ಮೀ ಪೂಜೆ ಒಂಥರ ಬಂದರೆ ಈ ಶ್ರಾವಣ ಚಾಲು ಆದ ನಡೆದು ಎಲ್ಲ ಹಬ್ಬಗಳು ಸ್ಟಾರ್ಟ್ ಆಗ್ಬಿಡ್ತಾವೆ, ಒಂದ್ರ ಮ್ಯಾಲೊಂದು ಒಂದ್ರ ಮ್ಯಾಲೊಂದು. ಆ ದೀಪಾವಳಿ, ಇದು ಶ್ರಾವಣ, ಶ್ರಾವಣ ಮಾನಮಿ ಮಾನಮಿ ದೀಪಾವಳಿ, ಹೀಗೆ ಸದ್ ನಾಗರ ಪಂಚಮಿ ಹೋಯ್ತಲ್ಲ, ಹೀಗೆ ಒಂದಾಗನ ಒಂದು ಒಂದಾಗನ ಒಂದು ಸ್ಟಾರ್ಟ್ ಆಗ್ಬಿಡ್ತಾವೆ ಶ್ರಾವಣ ಚಾಲು ಆಗನ. ಅದಕ್ಕಾಗಿ ಹಬ್ಬಗಳಂದ್ರೆ ಒಂಥರ ಚಂದ, ಎಲ್ಲ ಕಡೆಯೂ ಎಲ್ಲರೂ ಎಲ್ಲರೂ ಕೂಡಿ ಮಾಡೋದು, ಮನೆಯವರೆಲ್ಲ ಒಟ್ಟಿಗೆ ಸೇರಿ ಮಾಡೋದು ಒಂಥರ ಚಂದ ಅನ್ನಿಸ್ತದೆ ನೋಡ್ಲಕ್ಕ. ಈಗ ಮೊದಲಿಗೆ ಚೆಂಡು ಹೂವು ಎಲ್ಲ ತಂದಿರ ಇವೇನು ಹಾಕಿ ಇಡೋದು ಬ್ಯಾಡ ದೇವ್ರಿಗೆ ಅಂತೇಳಿ ಅವು ಎಲ್ಲ ಕಟ್ ಮಾಡಿಟ್ಟು ದೇವ್ರ ಮುಂದೆ ಅಲ್ಲೇ ಹಾಕೋದು. ಯಾಕಂದ್ರೆ ಸೈಡಿಗೆ ಬಾಜು ಒಂದು ಲಕ್ಷ್ಮೀ ಫೋಟೋನು ಇಟ್ಟಿದ್ದೆವು ನಾವು, ಅದಕ್ಕಾಗಿ. ಇಲ್ಲಿ ಒಂದೊಂದು ಪ್ಲೇಟ್ ಒಂದು ಪ್ಲೇಟ್ನಾಗ ಐದೈದು ಹಣ್ಣಿಟ್ಟು ಇಡೋ ಬದ್ಲು ಪ್ಲೇಟ್ ಫುಲ್ ಆತವ. ನಾವಿಲ್ಲಿ ಹಂಗೆ ಇಟ್ಟಿರಲಿಲ್ಲ, ಎಲ್ಲ ಹಣ್ಣುಗಳು ಒಂದೇ ಪ್ಲೇಟ್ನಾಗ ಇಟ್ಟಿದ್ದೆವು. ಅದಕ್ಕಾಗಿ ಸ್ವಲ್ಪ ಜಾಗನೂ ಟೇ ಕೆಳಗೆ ಟೇಬಲ್ ಏನು ಇಟ್ಟಿದ್ದೇವಲ್ಲ, ಸ್ವಲ್ಪ ಜಾಗ ಜಾಸ್ತಿನೇ ಆಗಿತ್ತು. ಸ್ವಲ್ಪ ಐಟಮ್ಗಳು ಇಟ್ಟಿದ್ದೆ ಕಡಿಮೆ ಆಗಿತ್ತು ಅನ್ಸ್ಲಾತಿತ್ತು. ಅದಕ್ಕಾಗಿ ಚೆಂಡು ಹೂವನ್ನೆಲ್ಲ ಬಿಡಿಸಿ ಬಿಡಿಸಿ ಹಾಕಿದ್ರೆ ನೋಡ್ರಿ ಈ ಥರ ಫುಲ್ಲ ಪ್ಯಾಕ್ ಆಗಿಬಿಡ್ತದೆ. ಮತ್ತು ಜಾಸ್ತಿ ಅವಶ್ಯಕತೆ ನಾವು ಐಟಮ್ ಏನು ಇಡೋ ಅವಶ್ಯಕತೆಯೂ ಇರೋಂಗಿಲ್ಲ. ಯಾಕಂದ್ರೆ ಇಡಲಿಲ್ಲ ಅಂದ್ರೂ ಒಂಥರ ಚಂದ ಅನ್ನಿಸ್ತದೆ, ಇಲ್ಲಂದ್ರೆ ಖಾಲಿ ಖಾಲಿ ಬಿಟ್ಟೆ ಅಂದ್ರೆ ನೋಡ್ಲಿಕ್ಕೆ ಒಂಥರ ಚಂದ ಅನ್ಸಂಗಿಲ್ಲ ಅದು. ಅದಕ್ಕಾಗಿ ನೋಡ್ರಿ ಇವೆಲ್ಲ ಚೆಂಡು ಹೂ ಹಾಕಿ ಹಾಗೆ ಮ್ಯಾಗ ಅದ್ರ ಮೇಲೆ ಗುಲಾಬಿ ಹೂ ಇಟ್ಕೋತಾ ಬಂದೆವು. ಯಾಕಂದ್ರೆ ಯಾವಾಗಲೂ ಪೂಜೆ ಮಾಡ್ಬೇಕಾದ್ರೆ ಒಬ್ಬರೇ ಮಾಡ್ಬೇಕಂದ್ರೂ ನೀಗಂಗಿಲ್ಲ, ಒಬ್ಬರು ಇಬ್ಬರು ಇನ್ನೂ ಇಬ್ಬರಿದ್ರು ನಡೀತದೆ. ಅದಕ್ಕಾಗಿ ನಮ್ಮ ನಾದಿನಿಯವರು ಇದ್ದರು, ಅವರು ನಾವು ಕೂಡ ಮಾಡ್ಲಾತಿದ್ದೆವು. ಅವರು ಎರಡು ಪಾಪನೂ ಅಳ್ಳಾತಿದ್ದೆವು ಅಂದರು ಅವ್ರು ಅಳಸ್ಕೋತೆ ಪಾಪ ಇವತ್ತು ಡೈಲಿ ಅಳು ಯಾಕೋ ಇವತ್ತು ಮಲ್ಕೊಂಡಿದ್ರು ಅವರು. ಅದಕ್ಕಾಗಿ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಮಾಡ್ಲತ್ತಿದ್ದೆವು. ಇನ್ನು ನಮ್ಮ ಮಾಮಾರೆಲ್ಲ ಬಾಳೆ ದಿಂಡು ಬಾಳೆ ಗಿಡ ಮತ್ತು ಕಬ್ಬಿಂದು ಇದು ತಂದಿದ್ರಲ್ಲ, ಅವೇ ಕಟ್ಬೇಕಂತೇಳಿ ಹಿಡ್ಕೊಂಡು ನಿಂತ್ಬಿಟ್ಟಿದ್ದೆವು. ಯಾಕಂದ್ರೆ ಸೈಡಿಗೆ ಇಟ್ಟೆವಂದ್ರೆ ಇವು ನಮ್ಮ ಪುಟಾಣಿಗಳು ಜಾಸ್ತಿನೇ ಅದಾವಲ್ಲ ಮನ್ಯಾಗ, ಅದಕ್ಕೆ ಸ್ವಲ್ಪ ಏನಾದರೂ ತಡ್ಸಿದ್ರೆ ಎಲ್ಲ ದೀಪದ ಮ್ಯಾಗ ಬೀಳ್ತಾವೆ ಅಂಥೇಳಿ ಅದಕ್ಕೆ ಅವೆಲ್ಲ ಸ್ವಲ್ಪ ಸರಿಯಾಗಿ ಕಟ್ಟಿ ನೀಟಾಗಿ ಇಡ್ಬೇಕಲ್ಲ, ಇಲ್ಲಾಂದ್ರೆ ಬಿದ್ದು ಅಂದ್ರೆ ಮತ್ತು ಆರತಿ ಮ್ಯಾಗ ಅದೆಲ್ಲ ಬಿದ್ದು ಎಣ್ಣೆ ಕೆಳಗೆ ಚೆಲ್ತದೆ ಅಂತೇಳಿ ಅದಕ್ಕೆ ಹಿಡಿದು ಟೈಟಿಗೆ ಕಟ್ಲಾತಿದ್ದೆವು. ಈಗ ಪ್ರಿಪ್ರೇಷನ್ ಅಡ್ವಾನ್ಸ್ ಎಲ್ಲ ರೆಡಿ ಮಾಡಿಟ್ರೆ ಚಲೋ ಅಲ್ಲಲ್ಲ, ಆಮೇಲೆ ಮಾಡ್ಲಕ್ಕೆ ಹೋದ್ರೆ ಎಲ್ಲ ಉಲ್ಟಾ ಪಲ್ಟಿ ಆಗಿಬಿಡ್ತವೆ.
ಆಲ್ಮೋಸ್ಟ್ ಅಲ್ಲಿ ಇದು ಬಾಳೆದಿಂಡ ಆಮೇಲೆ ಕಬ್ಬು ಮೊದಲೇ ಇಡ್ತಾರೆ, ಆದ್ರೆ ನಾವು ಲಾಸ್ಟಿಗೆ ಇಟ್ಟೆವು. ಯಾಕಂದ್ರೆ ಹುಡುಗರು ಓಡಾಡ್ತಿರ್ತಾವೆ ಕಾಲಾಗಲ್ಲ, ಅದಕ್ಕಾಗಿ ಸುಮ್ಮ ಬೀಳಿಸ್ಲಿ ಮಾಡಲಿ ಅಂತೇಳಿ ಆಮೇಲೆ ಕಟ್ಕೇಶಂದ್ರೆ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಎಲ್ಲ ಆರತಿನೂ ದೀಪನೂ ಹಚ್ಚಿದೆವು. ಪೂಜೆ ಸ್ವಲ್ಪ ಇನ್ನು ನೈವೇದ್ಯ ನೈವೇದ್ಯ ತೋರಿಸಿ ಅಗರಬತ್ತಿ ಹಚ್ಚಿದ ನೈವೇದ್ಯ ತೋರ್ಸೋದು ಅಷ್ಟೇ ಬಾಕಿ ಇತ್ತು. ಅದಕ್ಕಾಗಿ ಮೊದಲೆಲ್ಲವೂ ಪೂಜೆ ಮುಗಿಸಿ ಆಮೇಲೆ ಇವೆಲ್ಲ ಕ ಹಾಕ್ಬೇಕಂತೇಳಿ ಇದು ಹಾಕಿದ್ಮೇಲೆ ಆಮೇಲೆ ನೈವೇದ್ಯ ತೋರಿಸ್ಬೇಕಂತೇಳಿ ಮಾಡ್ಲಾತಿದ್ದೆವು.
ಇನ್ನು ನಮ್ಮ ಅತ್ತೆ ಆ ಕಡೆ ಅಡುಗೆ ನಡ್ಸ್ಯಾರ. ಸ್ಪೆಷಲ್ ಏನೇನು ಮಾಡ್ರ ಅಂತೇಳಿ ನೋಡೋಣ ಬರ್ರಿ. ಏನು ಅಡುಗೆ ನಡೆಸ್ಬಿಟ್ರ. ಸದ್ಯಕ್ಕರೆ ಹೋಳ್ಗೆ ಮಾಡಿದ್ದು ಕಾಣ್ಲಾತದ. ಏನೇನು ಮಾಡ್ಯಾರ ಅಡುಗೆ ಅಂತೇಳಿ ನಾವು ಈ ಕಡೆ ಪೂಜೆ ಮಾಡ್ಲಾತಿದ್ದೆವು. ಇನ್ನು ಬಾಳೆದಿಂಡದೆಲ್ಲ ಹಚ್ಚೋದಾಯಿತು. ಹೋಳ್ಗೆ ಮಾಡ್ಲಕತ್ತಾರ. ಹೋಳ್ಗೆ ಬಿಸಿ ಬಿಸಿ ಹೋಳ್ಗೆ ನಡ್ದವ. ಮತ್ತಿಲ್ಲಿ ಒಂದಿಷ್ಟು ಬಜ್ಜಿ ಮಾಡಿಟ್ರ, ಬಜ್ಜಿ ಬಿಸಿ ಬಿಸಿ ಬಜ್ಜಿ ಮತ್ತು ಹೋಳ್ಗೆ ನೋಡ್ರಿ ಘಮ ಘಮ ಅಂತ ವಾಸನೆ ಬರ್ಲಾತದ. ಈಗ ನೋಡಿದ್ರೆ ತಿನ್ಬೇಕು ಅನಿಸ್ಲಾತದ. ಆದ್ರೆ ನೈವೇದ್ಯ ಹಿಡಿತನ ತಿನ್ಬಾರ್ದು ತಿನ್ನಬಾರ್ದಲ್ಲ, ಅದಕ್ಕಾಗಿ ತಿನ್ನ ತಿನ್ನಲಿಲ್ಲ ಬಿಟ್ಟು ಅಷ್ಟೇ. ಇಲ್ಲಿ ನೋಡ್ರಿ ಮತ್ತು ಕುರುಡುಗಿ ಹಪ್ಪಳ ಎಲ್ಲ ಕರೆದು ಡಬ್ಬಿ ಒಳಗೆ ಹಾಕಿಟ್ರ. ಮಸ್ತಾಗ್ಯದ ಹಬ್ಬ ಅಂತೂ ಫುಲ್ ಜೋರೇ ನಮ್ಮ ಮನ್ಯಾಗ. ನೋಡ್ರಿ ಈಗ ಬಿಸಿ ಬಿಸಿ ಹೋಳ್ಗೆ ಮಾಡ್ಲಾತ್ತಾರ ಹಾಗೆ. ನಮ್ದಂತೂ ಆ ಕಡೆ ಪೂಜೆ ನಡ್ದದ, ಈ ಕಡೆ ಅಡುಗೆ ನಡ್ದದ ಇನ್ನು. ಅದಕ್ಕಾಗಿ ಯಾಕಂದ್ರೆ ಮನ್ಯಾಗ ಎಲ್ಲರೂ ಇದ್ರು ಒಂಥರ ಚಂದ, ಒಬ್ಬೊಬ್ರು ಒಂದೊಂದು ಕೆಲಸ ವಹಿಸ್ಕೊಂಡು ಮಾಡ್ತಾರೆ. ಒಬ್ಬರೇ ಇದ್ರೆ ಸ್ವಲ್ಪ ಕಷ್ಟ ಅನ್ನಿಸ್ತದೆ ಮಾಡ್ಲಕ್ಕೂ. ಆದರೂ ಒಂದು ತ್ರಾಸು ಏನಾಗಂಗಿಲ್ಲ. ಆದರೂ ಒಬ್ಬರು ಇದ್ದರು ಇಷ್ಟಪಟ್ಟು ಮಾಡಿದ್ರೆ ಏನು ಕಷ್ಟ ಅನ್ಸಂಗಿಲ್ಲ. ಆದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತದೆ ಅಷ್ಟೇ. ಆ ಕಡೆ ಈ ಕಡೆ ಬೀಳತ್ತಂತೇಳಿ ಬಾಳೆ ಕಂಬ ಅಷ್ಟೇ ಹಿಡ್ಕೊಂಡು ನಿಂತಿದ್ದೆವು. ಪೂಜೆ ಎಲ್ಲ ಮುಗಿಲಿಕ್ಕೆ ಎಲ್ಲ ಬಾಳೆದು ದಿನ ಬ ಕಂಬಕ್ಕೆ ಇದು ಕಟ್ಟೋದಾಯ್ತು ಕಬ್ಬಿಂದದೆಲ್ಲ. ಇನ್ನು ದೀಪ ಹಚ್ಚಿದೆವು. ದೀಪ ಹಚ್ಚಿ ನೋಡಿರಿ ಲಕ್ಷ್ಮಿ ಹೆಂಗಂದ್ರೆ ಒಂಥರ ಕಳಿನೇ ಬೇರೆ ಕಂಡುಬಿಡ್ತದೆ. ಮನ್ಯಾಗ ಯಾವುದೇ ಪೂಜೆ ಪುನಸ್ಕಾರದಿಂತ ಮನೆ ಅಲಂಕಾರನೇ ಬೇರೆ ಕಾಣ್ತದೆ ಒಂಥರ. ಎಲ್ಲದಕ್ಕೂ ಒಂದೊಂದು ವಿಚಾರ ಮಾಡಿ ನೋಡಿದ್ರೆ ಎಲ್ಲದಕ್ಕೂ ಒಂದೊಂದು ಅರ್ಥನೇ ಅದಾವ. ಯಾಕಂದ್ರೆ ಯಾವುದೇ ಹಬ್ಬ ಹರಿದಿನಗಳು ಬರಲಿ, ಪೂಜೆ ಪುನಸ್ಕಾರಗಳು ಬರಲಿ, ಎಲ್ಲರೂ ಕೂಡಿ ಒಟ್ಟಿಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು ಒಂಥರ. ಯಾಕಂದ್ರೆ ನಾವು ಕುಲ್ಲ ಟೈಮಿಗಾದ್ರೆ ನಾವೇ ಮಾಡೋಂಗಿಲ್ಲ, ಏನೋ ಅಮಾವಾಸ್ಯೆ ಹುಣ್ಣಿಮೆ ಬರ್ತದೆ ಅಥವಾ ನಾವು ಒಂದೊಂದು ನೆಪಾರೇ ಹೇಳ್ತಿರ್ತೀವಿ. ಅದಕ್ಕಾಗಿ ಹಬ್ಬ ಹುಣ್ಣಿಮೆ ಎಲ್ಲದಕ್ಕೂ ಒಂದೊಂದು ಅರ್ಥ ಅದು. ಹಿಂದಿನ ಕಾಲದ ಸುಮ್ಮ ಬಂದಿಲ್ಲ, ಎಲ್ಲದಕ್ಕೂ ಒಂದೊಂದು ಅರ್ಥ ಅದ. ಈಗ ನೋಡಿರಿ ಪೂಜೆ ಆಯಿತು, ಎಷ್ಟು ಮಸ್ತಾಗ್ಯದ ನೋಡಿರಿ ಪೂಜೆ. ನೋಡಿದ್ರೆ ಒಂಥರ ದೃಷ್ಟಿ ನಮ್ಮದೇ ಆಗ್ತದೆ ನಂಗೆ ಅನಿಸ್ಲತ್ತದ. ಆ ಚಂದ ಅಷ್ಟು ಚಂದ ಆಗ್ಯದ ಪೂಜೆ. ಕೊನೆಯದಾಗಿ ಲಾಸ್ಟ್ ಅಡುಗೆ ಕೆಲಸನೂ ಮುಗೀತು, ಈ ಕಡೆ ಪೂಜೆ ಕೆಲಸ ಎಲ್ಲ ಮುಗೀತನ. ಲಾಸ್ಟಿಗೆ ಎಲ್ಲರೂ ಸೇರಿನ ಆರತಿ ಮಾಡೋದೊಂದೇ ಬಾಕಿ ಇತ್ತು. ಅದಕ್ಕಾಗಿ ಅಗರಬತ್ತಿ ಎಲ್ಲ ಬೆಳಗ್ಗೆ ನೈವೇದ್ಯನೂ ಹಿಡಿದಿದ್ದೆವು. ಲಾಸ್ಟಿನ ಇನ್ನು ಅರಕ್ಷ ಅಕ್ಷತೆ ಹಾಕಿ ಇನ್ನು ಲಕ್ಷ್ಮಿಗೆ ಆರತಿ ಮಾಡೋದಿಷ್ಟಿತ್ತು. ಇನ್ನು ಲಾಸ್ಟಿಗೆ ಕೊನೆಯದಾಗಿ ಎಲ್ಲರೂ ಸೇರಿ ಲಕ್ಷ್ಮಿಗೆ ಆರತಿ ಮಾಡಿದೆವು. ಮುಂಜಾನೆ ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ಸ್ಪೆಷಲಿ ಇನ್ನೂ ಸಂಜೆಗೆ ಮತ್ತೆ ಇರ್ತದೆ. ಅವ್ರ ಮನೆ ಬೇರೆಯವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಹೋಗೋದು, ಆರತಿ ಮಾಡೋದಾಗಲಿ, ಥರ ಕಳಸ ಬೆಳಗೋದು ಎಲ್ಲನೂ ಒಂಥರ ಎಲ್ಲ ಒಬ್ಬೊಬ್ಬರ ಮನ್ಯಾಗ ಪೂಜೆ ಒಂದೊಂದು ಥರ ಆಗಿರ್ತದೆ, ನೋಡೋದೇ ಒಂಥರ ಚಂದ.
ಅವ್ರು ನಮಗೆ ಕರೆಯೋದಾಗಲಿ, ಅವ್ರನ್ನ ಅವ್ರು ನಮಗೆ ಕರೆಯೋದಾಗಲಿ, ನಾವು ಅವ್ರ ಮನೆಗೆ ಹೋಗೋದಾಗಲಿ, ಒಂದು
ಅರಿಶಿನ ಕುಂಕುಮ ಕೊಡೋದು,
ಆರತಿ ಮಾಡೋದು ಏನೋ ಒಂಥರ ಚಂದ ಅನ್ನಿಸ್ತದೆ. ಅದಕ್ಕಾಗಿ ನಾವು ಕರೆದಿದ್ರು, ಹೋಗಿದ್ದೆವು. ಅಲ್ಲಿನೂ ಮಸ್ತಾಗಿತ್ತು ಪೂಜೆ. ಯಾಕಂದ್ರೆ ಒಂದೊಂದು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಿರ್ತಾರೆ, ಒಂದ್ರಕ್ಕಿಂತ ಒಂದು ಭಾರಿ ಕಾಂಪಿಟೇಷನ್ ಬಿದ್ದಂಗೆ ಮಸ್ತ್ ಆಗ್ತಿರ್ತವೆ ಪೂಜೆ ಅಂತೂ. ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ನಾವು ನಮ್ಮ ಎರಡು ಪುಟಾಣಿಗಳ ಜೊತೆನೇ ಹೋಗಿದ್ರು, ನಮ್ಗಿಂತ ಅವ್ರದ್ದೇ ಜೋರಿತ್ತು. ಅವ್ರಿಗೆ ಕರ್ಕೊಂಡು ಹೋಗಿದ್ದೆವು. ಅಲ್ಲಿ ನಾವು ಹೋಗಿ ಪೂಜೆ ಎಲ್ಲ ಮಾಡಿದೆವು.
ಅಲ್ಲೆಲ್ಲ ಹೋಗಿಂದ ದೇವ್ರಿಗೆ ಆರತಿ ಮಾಡಿ ಆಮೇಲೆಲ್ಲ ಅಗರಬತ್ತಿ ಅದು ಬೆಳಗ್ಗೆ ಸ್ವಲ್ಪ ಕುಂತೆವು. ಆಮೇಲೆ ಉಳಿ ತುಂಬಿ ಕಳಿಸ್ತಾರೆ. ಯಾಕಂದ್ರೆ ಮತ್ತು ಅವ್ರ ಮನೆಗೆ ನಾವು ಹೋದೆವು, ಮತ್ತು ನಮ್ಮ ಮನೆಗೆ ಅವರು ಬಂದಿದ್ದರು, ಅವರಿಗೆ ನಾವು ಅದೇ ಥರ ಮಾಡಿದೆವು. ಸ್ಪೆಷಲಿ ಪ್ರತಿ ಶುಕ್ರವಾರನೂ, ಯಾಕಂದ್ರೆ ನಾಲ್ಕು ಶುಕ್ರವಾರ ಬಂದಿರ್ತವೆ, ಈ ಸಲ ಐದು ಬಂದು ಅದ್ರಾಗ ಅಮಾಸೆ ಬೇರೆ ಅದಲ್ಲ, ಐದನೇ ಅಮಾಸೆನೂ ಜಗಲಿ ಮ್ಯಾಗ ಇಟ್ಟೆ ಮಾಡಿದ್ರೈತೆ ಅಂತೇಳಿ ನಾಲ್ಕನೇ ಶುಕ್ರವಾರ ಈ ಸಲ ಗ್ರ್ಯಾಂಡಾಗಿ ಮಾಡಿದ್ರು. ನಾವೆಂತಾರ ಎಲ್ಲರೂ ಗ್ರ್ಯಾಂಡ್ ಮಾಡ್ರಿ, ಯಾಕಂದ್ರೆ ಅಮಾಸೆ ಬರೋ ಸಂಬಂಧ ಯಾರೂ ಮರುದಿನ ಅದು ತೆಗಿಯಂಗಿಲ್ಲತ್ತ, ಅದಕ್ಕಾಗಿ ಲಕ್ಷ್ಮೀ ಪೂಜೆ ಇದು ಮಾಡಂಗಿಲ್ಲ ಅಂತವೆಲ್ಲ. ಅದಕ್ಕಾಗಿ ನಾಲ್ಕನೇ ಶುಕ್ರವಾರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ರು. ಯಾಕಂದ್ರೆ ಪ್ರತಿ ಸಲನೂ ಶುಕ್ರವಾರನೂ ಮಾಡ್ಬೇಕಾದ್ರೂ ಸಂಜೆಗೆ ಅವ್ರು ನಮಗೆ ಕರಿತಾರೆ, ನಾವು ಅವ್ರಿಗೆ ಕರಿತೀವಿ. ಆದ್ರೆ ಒಂಥರ ಲಾಸ್ಟ್ನೇ ಶುಕ್ರವಾರ ಒಂಥರ ಸ್ಪೆಷಲ್ ಹಬ್ಬ ಇದ್ದಂಗೆ ಏರಿಯಾದಾಗ. ಅವ್ರು ನಮ್ಮ ಮನೆಗೆ ಬರೋದಾಗಲಿ, ನಾವು ಅವ್ರ ಮನೆಗೆ ಹೋಗೋದಾಗಲಿ, ಎಲ್ಲ ಕಡೆ ತಿರ್ಗಾಡೋದಾಗಲಿ, ಎಲ್ಲರೂ ಒಂಥರ ಸಂಜೆಗೆ ಸ್ಪೆಷಲಾಗಿ ರೆಡಿಯಾಗಿ ಒಂಥರ ನೋಡಲಿಕ್ಕೆ ಒಂಥರ ಚಂದ ಅನ್ನಿಸ್ತದೆ. ಅದಕ್ಕಾಗಿ ನಾವು ರೆಡಿಯಾಗಿ ಅವ್ರ ಮನೆಗೆ ಹೋಗಿ ಸ್ಪೆಷಲ್ ಚಂದಾಗೆ ಪೂಜೆ ಮುಗಿಸ್ಕೊಂಡು ಬಂದೆವು. ನಮ್ಮ ಸೋನಾರಿ ಅಂತ ನಾವು ಯಾವ ಮನೆಗೆ ಹೋಗ್ತೀನಿ ಅವ್ರ ಮನೆಗೆ ಜೋಡೇ ಬರ್ಲಾತಿದ್ರು ಇಬ್ಬರು. ನಾವು ನನ್ನ ಜೊತೆ ಬರೋದಕ್ಕಿಂತಲೂ ಅವ್ರು ಸ್ಪೆಷಲ್ ಯಾರ್ಯಾರ ಮನೆಗೆ ಏನೇನು ಮಾಡಿರ್ತಾರೆ ಅನ್ನೋದಕ್ಕಿಂತ ಯಾರ್ಯಾರ ಮನೆಗೆ ಹೋಗ್ತಾರಲ್ಲ ಅವ್ರವ್ರ ಮನೆಗೆ ಒಂದೊಂದು ಸ್ಪೆಷಲ್ ಹಾಗೆ ಹಿಡ್ಕೊಂಡೇ ಬರ್ತಿದ್ರು. ಯಾವ ಕಡೆ ಯಾವ ಥರನೇ ಆಚರಿಸಲಿ, ಯಾವ ಹಬ್ಬನೇ ಮಾಡಲಿ, ಏನೇ ಮಾಡಲಿ, ಆದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಆಗಲಿ ಸಂಪ್ರದಾಯ ಆಗಲಿ ಭಾಳ ಅಂದ್ರೆ ಭಾಳ ಚಂದ ಅನ್ನಿಸ್ತದೆ. ಒಂಥರ ಆಚರಿಸೋ ರೀತಿ ಆಗಲಿ, ಮಾಡೋ ವಿಧಾನ ಆಗಲಿ, ನಾವು ಯಾವ ಥರ ಮಾಡ್ತೀವಂದ್ರೆ ಒಂಥರ ಅದು ಏನೋ ಒಂಥರ ನಾವು ಭಾರತೀಯರಾಗಿ ಹುಟ್ಟಿದ್ದೇವೆ ಒಂಥರ ಪುಣ್ಯ ಅನ್ನಿಸ್ತದೆ. ಆಚಾರ ವಿಚಾರ ಆಗಲಿ, ಸಂಪ್ರದಾಯಗಳು ಒಂಥರ ಕೇಳೋದಾಗಲಿ, ನೋಡೋದಾಗಲಿ, ಅಥವಾ ನಾವು ಆಚರಿಸೋದಾಗಲಿ, ಮಾಡೋದಾಗಲಿ ಎಲ್ಲನೂ ಒಂಥರ ಚಂದ ಅನ್ನಿಸ್ತದೆ. ಕೆಲವೊಂದು ವಿಶೇಷತೆಗಳ ಬಗ್ಗೆ ನಾವು ಹಿರಿಯರ ಮಾತು ಕೇಳಿದ್ರಂತೂ ಇನ್ನೂ ಅದ್ಭುತ ಅನ್ನಿಸ್ಬಿಡ್ತದೆ. ಅವ್ರು ಹೇಳಿದ್ರೆ ಒಂಥರ ಈ ಥರ ಮಾಡ್ತಿದ್ರೆ ಇವರೆಲ್ಲ ಇನ್ನೂ ಅವ್ರ ತಕ್ಕ ಅವರು ಇದ್ರ ಸಮಾನ ನಾವು ಕಲಿಬೇಕು, ಇನ್ನೂ ಮಾಡ್ಬೇಕು ಅವ್ರ ಥರ ನಾವು ತನ್ನಗೆ ಒಂಥರ ಮನ್ಸಿಗೆ ಏನೋ ಒಂಥರ ಖುಷಿ ಕೊಡ್ತದದು. ಯಾರ ಮನೆಗಾದರೂ ಹೋಗುದ್ರ ಅರ್ಶಿನ ಕುಂಕುಮ ಅಂದ್ರೆ ಮೂರಿಂದ ಒಂದು ನಾಲ್ಕು ಮನೆಗೆ ಹೋಗಿದ್ದೆವು. ಅಲ್ಲಿ ಹೋದಲ್ಲೆಲ್ಲ ಒಂದೊಂದು ಏನಾದರೂ ಸ್ಪೆಷಲ್ ಹಿಡ್ಕೊಂಬರೋರು ನಮ್ಮ ಎರಡು ಪುಟಾಣಿಗಳ ಕೈಯಾಗ.
ನಮ್ಗೆ ಆರತಿ ಮಾಡ್ಲಕತ್ರ ನಮ್ಮ ಸೋನು ಪುಂಡ ಅಂದರು ತನಗೂ ಆರತಿ ಮಾಡ್ತಾರೇನೋ ಅಂತ ನೋಡ್ಲತ್ತಿದ. ಮೊನ್ನೆನೂ ಹಿಂಗೆ ಫಂಕ್ಷನ್ಗೆ ಹೋದಾಗ ತನಗೆ ಮಾಡಲಿಲ್ಲ ಅಂತೇಳಿ ನನ್ನ ಕೈ ಮಾಡಿ ಮಾಡಿ ಹೇಳತ್ತಿದ್ದ. ಹಿಂಗೆ ಅಲ್ಲಿನೂ ಒಂದು ಫಂಕ್ಷನ್ಗೆ ಹೋಗಿದ್ದೆವು, ನಮಗೆ ಮಾಡ್ಯಾರ ಅಂತೇಳಿ ತನಗೆ ಮಾಡಿಲ್ಲ ಅಂತೇಳಿ ಹೇಳತ್ತಿದ್ದ. ಪೂಜೆ ಎಲ್ಲ ಸಂಜೆಗೆ ಮುಂಜಾನೆನೂ ಚಂದ ಆಯಿತು, ಸಂಜೆಗೂ ಚಂದ ಆಯಿತು. ಅದಕ್ಕಾಗಿ ಅವ್ರ ಜೊತೆನೂ ಸ್ವಲ್ಪ ಆಯಿಯವ್ರ ಜೊತೆನೂ ಮಾತಾಡಿ ಮತ್ತು ನಾವು ಮನೆಗೆ ಬಂದೆವು. ಈ ಥರ ನಮ್ಮ ಪೂಜೆನ ಭಾಳ ಅಂದ್ರೆ ಭಾಳ ಚಂದ ಆಯಿತು, ಗ್ರ್ಯಾಂಡ್ ಆಯಿತು. ನೀವು ಹೆಂಗೆ ಮಾಡಿರಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ.